ಹಾಯ್ ಫ್ರೆಂಡ್ಸ್, ಇವತ್ತಿನ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತೊಂದು ಹೊಸದಾದ ಒಂದು ಪ್ಲೇಸ್ಗೆ ಬಂದಿದ್ದೇನೆ. ಈಗ ನಾನು ಬರೋದು ಸ್ವಲ್ಪ ಲೇಟ್ ಆಯಿತು. ಅಂದರೆ ನಾನು ಕೆಲಸಕ್ಕೆ ಹೋಗಿದ್ದೆ, ಅಲ್ಲಿಯೇ ಇದ್ದ ಪ್ಲೇಸ್ ಇದು ಶಿರ್ವದಲ್ಲಿ. ಇದು ಮಳೆಗಾಲದಲ್ಲಿ ಆಗಬೇಕು, ತುಂಬ ಒಳ್ಳೆ ಸೀನ್ ಇದು. ಈಗ ಅಷ್ಟೇನು ನೀರು ಕೂಡ ಇಲ್ಲ, ಆದರೂ ಕೂಡ ನಿಮಗೊಮ್ಮೆ ತೋರಿಸೋಣ ಅಂತ. ಬನ್ನಿ ಫ್ರೆಂಡ್ಸ್, ಅದರ ಜೊತೆಗೆ ಒಂದು ಮರ ಇದೆ, ಅದರ ಪರಿಚಯ ಆಲ್ರೆಡಿ ನಿಮಗೆಲ್ಲ ಗೊತ್ತುಂಟು, ಅದರ ಪರಿಚಯ ಕೂಡ ಮಾಡಿಸ್ತೇನೆ. ಅದರಿಂದ ಏನೆಲ್ಲ ಉಪಯೋಗ ಇದೆ ಅಂತ ಕೂಡ ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ.
ಫ್ರೆಂಡ್ಸ್, ನಾನು ಬಹುತೇಕ ವಿಡಿಯೋಗಳಲ್ಲಿ ಪ್ರಕೃತಿಯ ದೃಶ್ಯಗಳನ್ನೇ ತೋರಿಸ್ತಾ ಇರ್ತೇನೆ. ಅದರಲ್ಲಿ ಇವತ್ತಿನ ವಿಡಿಯೋ ಕೂಡ ಒಂದು. ಇದೊಂದು ಸಣ್ಣ ಒಂದು ಜಲಪಾತದ ರೀತಿ ಕಾಣ್ತಾ ಇದ್ರೂ ಕೂಡ ಈಗ ಮಳೆಗಾಲ ಅಲ್ಲದ ಕಾರಣ ಸ್ವಲ್ಪವೇ ನೀರಿದೆ. ಮಳೆಗಾಲದಲ್ಲಿ ಇದೊಂದು ಅದ್ಭುತ ದೃಶ್ಯವಾಗಿದೆ ಇಲ್ಲಿ ಕಾಣ್ತಾ ಇರುವುದು. ನಾವು ಶಿರ್ವದಲ್ಲಿ ಇದು ಮೊನ್ನೆ ತೋರಿಸಿದ ಕಾಡಿನ ಸ್ಥಳ ಅಲ್ಲ, ಇದು ಬೇರೆ ಜಾಗ, ಗುರ್ಜ ಅಂತ ಅಲ್ಲಿಗೆ ಬಂದಿದ್ದೆ ಫ್ರೆಂಡ್ಸ್. ಕೆಲಸ ನಿಮಿತ್ತ ಬಂದದ್ದು. ಇಲ್ಲೊಂದು ಸೀನ್ಸ್ ಖಂಡಿತ ನಿಮಗೆಲ್ಲ ತೋರಿಸೋಣ ಅಂತ ಇದು ವಿಡಿಯೋ ಮಾಡಿದ್ದು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಒಂಥರ ಇದು ಎದುರಲ್ಲಿ ನೋಡುವಾಗ ಬಹಳಷ್ಟು ಸುಂದರವಾಗಿದೆ, ಇದರ ಬಗ್ಗೆ ಎರಡು ಮಾತೇ ಇಲ್ಲ. ಆದರೆ ಮಳೆಗಾಲದಲ್ಲಿ ಇರಬೇಕು ಫ್ರೆಂಡ್ಸ್. ಆದರೆ ಅದಕ್ಕಿಂತ ಮುಂಚಿತವಾಗಿ ನಾನು ಇದೊಂದು ಮರವನ್ನು ನಿಮಗೆ ತೋರಿಸಲಿಕ್ಕೆ ಹೊರಟಿದ್ದೇನೆ ಫ್ರೆಂಡ್ಸ್. ನನ್ನ ಮುಖ್ಯ ಉದ್ದೇಶ ಕೂಡ ಅದೇ. ಬಹುತೇಕ ತುಳುನಾಡಿನಲ್ಲಿ ಪಾಲೆಯ ಮರ ಅಂತ ಕರೀತಾರೆ ಇದನ್ನು, ಬೇರೆ ಭಾಷೆಯಲ್ಲಿ ಕೂಡ ಪಾಲೆ ಮರ ಅಂತ ಕರೀತಾರೆ. ಕೊಂಕಣಿಯಲ್ಲಿ ನನಗೆ ಅಷ್ಟು ಗೊತ್ತಿಲ್ಲ, ಮತ್ತು ಕನ್ನಡದಲ್ಲಿ ಹಾಲೆ ಮರ ಅಂತ ಇದನ್ನು ಕರೀತಾರೆ. ಬಹುತೇಕ ತುಳುನಾಡಿನ ಎಲ್ರಿಗೂ ಕೂಡ ಇದರ ಪರಿಚಯ ಇದೆ. ಯಾಕೆಂದರೆ ಈ ಆಟಿ ಅಮಾವಾಸ್ಯೆಯ ಸಮಯದಲ್ಲಿ ಬೆಳಿಗ್ಗೆ ಬೇಗ ಎದ್ದು ಕಲ್ಲಲ್ಲಿ ಜಜ್ಜಿ ಇದರದ್ದು ಎಂಥ ತೊಗಟೆಯನ್ನು ಸ್ವಲ್ಪ ಕೊಂಡೋಗಿ ಕಷಾಯ ಕೂಡ ತಯಾರಿಸಿ ಕುಡಿತಾರೆ. ಎಲ್ರಿಗೂ ಗೊತ್ತಿರುವಂಥದ್ದೇ ವಿಚಾರ ಆಯಿತು. ಬಹುತೇಕ ಇದರ ಬಗ್ಗೆ ಹೆಚ್ಚಾಗಿ ಎಕ್ಸ್ಪ್ಲೇನ್ ಮಾಡುವ ಅಗತ್ಯ ಇಲ್ಲ ಅಂತ ಅನಿಸ್ತದೆ ಫ್ರೆಂಡ್ಸ್. ನೋಡಿ, ಅದೇ ರೀತಿ ಈ ಹಾಲೆ ಮರದ್ದು ತೋರಿಸ್ತೇನೆ ನಾನು ಹಾಲೆ ಮರ ಮತ್ತೊಮ್ಮೆ. ಅದಕ್ಕಿಂತ ಮುಂಚೆ ಇಲ್ಲಿ ಸ್ವಲ್ಪ ಈ ಪಾದೆ ಎಲ್ಲ ದೃಶ್ಯ ಇದೆ, ಅದನ್ನು ಕೂಡ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಅದೇ ರೀತಿ ಹಾಲೆ ಮರದ ಕಡೆ ಬರೋಣ. ನೋಡಿ, ಈ ಮರದಿಂದ ಅದಲ್ಲದೆ ಆಟಿ ಅಮಾವಾಸ್ಯೆಗೆ ಕಷಾಯ ಕುಡಿತಾರೆ. ಅದು ಆ ಕಷಾಯ ಕುಡಿದರೆ ಒಂದು ವರ್ಷ ಮತ್ತು ಯಾವುದೇ ರೋಗ ಬರಲ್ಲ ಅಂತ ನಂಬಿಕೆ ಕೂಡ ಇದೆ ಜನರ ನಡುವೆ. ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ಆದರೂ ಕೂಡ ಈ ಹಾಲೆಯ ಮರದಲ್ಲಿ ಔಷಧಿ ಗುಣ ಇರುವುದಂತೂ ಸತ್ಯ, ಅದನ್ನು ಯಾರೂ ಸತ್ಯ ಅಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಆಮಶಂಕೆ, ಕ್ಷಯ ರೋಗ ಹಾಗೂ ಕೆಲವೊಂದು ರೋಗಗಳಿಗೆ ಇದು ಬಹಳ ಪರಿಣಾಮಕಾರಿ ಔಷಧಿ ಕೂಡ. ಇದರ ಕಾಂಡ ಎಲ್ಲ, ಕಾಂಡ ತೊಗಟೆ, ಅದರದ್ದು ತೊಗಟೆ ಇರ್ತದಲ್ಲ ಅದು ಕೂಡ ಆಯಿತಾ. ಅದೇ ರೀತಿ ಹಾಲೆ ಮರವನ್ನು ಮರದ ಮನೆ ಎದುರುಗಡೆ ಕೂಡ ಇರಬಾರ್ದು ಅಂತ ಹೇಳ್ತಾರೆ. ಅದು ಕೆಲವೊಬ್ಬರು ಹೇಳ್ತಾರೆ ಇದರಲ್ಲಿ ನೆಗೆಟಿವ್ ಅಂಶ ಅಥವಾ ದೆವ್ವದ ಉಪದ್ರ ಇದೆ ಅಂತ. ಹಾಗೇನಿಲ್ಲ ಫ್ರೆಂಡ್ಸ್. ಅಂದರೆ ಏನಂದರೆ ಹಾಲೆ ಮರ ಈ ಮನೆ ಹತ್ರ ಇದ್ದರೆ ಅದು ಹೂ ಬಿಡುವ ಸಮಯದಲ್ಲಿ ಅದೊಂಥರ ಸ್ಮೆಲ್ ಬರ್ತದೆ. ಅದು ಬಹುತೇಕ ಜನರಿಗೆ ಅದರಿಂದ ತಲೆನೋವು ಬರ್ತದೆ ಆ ಸ್ಮೆಲ್ಲಿಂದ. ಆ ಒಂದೇ ಕಾರಣಕ್ಕೆ ಹಿಂದಿನ ಹಿರಿಯರು ಹೇಳಿದ್ದಾಗಿರಬಹುದು. ಹಾಗೂ ಅದರಲ್ಲಿ ಕಾಯಿ ಬಿಡುವಾಗ ಕೂಡ ಅಷ್ಟೇ, ಕಾಯಿ ಕೂಡ ಸ್ಮೆಲ್ ಬರ್ತಾ ಇರ್ತದೆ, ಇಡೀ ಆ ವಟಾರ ಇಡೀ ಸ್ಮೆಲ್ ಬರ್ತದೆ. ಆ ಕಾರಣಕ್ಕೆ ಹೇಳಿರಬಹುದು ಹೆಚ್ಚಿನ ಅಂಶ ಹಾಲೆ ಮರವನ್ನು ಮನೆಯ ಎದುರುಗಡೆ ನೆಡಬೇಡಿ ಅಂತ. ಬಹುತೇಕ ಜನರಿಗೆ ತಲೆನೋವು ಬರ್ತದೆ, ಒಬ್ಬೊಬ್ಬರಿಗೆ ಅದರದ್ದು ಪರಿಮಳ ಕೂಡ ತುಂಬ ಹಿತ ಅನಿಸ್ತದೆ, ಖುಷಿ ಆಗ್ತದೆ. ಆದರೂ ಕೂಡ ಅದೊಂಥರ ತಡೆಯಲಿಕ್ಕೆ ಆಗುವುದಿಲ್ಲ, ಅದು ಪರಿಮಳವೇ, ವಾಸನೆ ಅಲ್ಲ, ಆದರೂ ಕೂಡ ಅದನ್ನು ತಡೆಯಲಿಕ್ಕೆ ಆಗುವುದಿಲ್ಲ. ಅಷ್ಟು ಒಂಥರ ವಾಸನೆ ಥರ ಇರ್ತದೆ, ವಾಸನೆ ಅಲ್ಲ ಪರಿಮಳ, ಅದು ಕೆಲವರಿಗೆ ವಾಸನೆ ಥರ ಆಗ್ತದೆ ಅಷ್ಟೇ ಫ್ರೆಂಡ್ಸ್. ನೋಡಿ ಎಷ್ಟು ಇದೊಂದು ಬೃಹತ್ ಹಾಲೆ ಮರ, ಅದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇದ್ದೇನೆ. ನಿಮಗೆ ಈ ಹಾಲೆ ಮರದ ಬೇರೆ ಯಾವುದಾದ್ರೂ ಉಪಯೋಗ ಇದ್ದರೆ ತಿಳಿಸಿ ಆಯಿತಾ ಫ್ರೆಂಡ್ಸ್. ಅದೇ ರೀತಿ ಸಬ್ಸ್ಕ್ರೈಬ್ ಆಗದವರು ಯಾರಾದಿದ್ದರೆ ದಯವಿಟ್ಟು ನನ್ನ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಎಲ್ರಿಗೂ ಕೂಡ ಇಂತಹ ಮಾಹಿತಿಗಳನ್ನು ತಿಳಿಸಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ ಹೇಗಾಯ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಕೂಡ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಎಲ್ರಿಗೂ thank you, bye bye.